ನಮಸ್ಕಾರ ಆತ್ಮೀಯ ರೈತ ಮಿತ್ರರೇ, ಇವತ್ತಿನ ಒಂದು ವಿಡಿಯೋದಲ್ಲಿ 19 19 19 ಈ ಒಂದು ಗೊಬ್ಬರದ ಬಗ್ಗೆ ವಿವರಣಾತ್ಮಕವಾಗಿ ಮಾಹಿತಿಯನ್ನು ನೀಡಲಿದ್ದೇನೆ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಬಂಧು ಮಿತ್ರರೊಂದಿಗೆ, ರೈತರೊಂದಿಗೆ ನಮ್ಮ ಚಾನಲ್ನ ಲಿಂಕನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಪ್ರಾರಂಭ ಮಾಡೋಣ. 19 19 19 ಗೊಬ್ಬರವು ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂ ಅಂದರೆ NPK ಇವು ಮೂರು ಪ್ರಮಾಣಗಳು ಕೂಡ 19% ಇರುತ್ತವೆ. ಅಂದರೆ N ಕೂಡ 19, P 19, K 19. ಸಾರಜನಕ 19, ರಂಜಕ 19 ಮತ್ತು ಪೊಟ್ಯಾಷಿಯಂ 19 ಈ ರೀತಿಯಲ್ಲಿ ಇದರ ಒಂದು ಪ್ರಮಾಣ ಇರುತ್ತದೆ. ಆಮೇಲೆ ಇದು ನೀರಿನಲ್ಲಿ ಕರಗುವಂಥ ಸಮತೋಲಿತ ರಸಗೊಬ್ಬರವಾಗಿದ್ದು ಸಸ್ಯಗಳ ಬೇರಿನ ಬೆಳವಣಿಗೆ, ಹೂವು ಬಿಡುವಿಕೆ ಮತ್ತು ಒಟ್ಟಾರೆ ಆರೋಗ್ಯವನ್ನು ಸುಧಾರಿಸುತ್ತದೆ. ಇದನ್ನು ನಾವು ಡ್ರಿಪ್ ಮೂಲಕ ಅಥವಾ ಎಲೆಗಳ ಸಿಂಪಡಣೆ ಅಥವಾ ಫಾಲಿಯರ್ ಸ್ಪ್ರೇ ಅಂತ ಕರಿತೀವಿ, ಅದರ ಮೂಲಕ ಕೂಡ ಬಳಸಬಹುದು. ಆಮೇಲೆ ಆರಂಭಿಕ ಹಂತದಿಂದ ಕೊನೆಯವರೆಗೂ ಎಲ್ಲ ಬೆಳವಣಿಗೆ ಹಂತಗಳಲ್ಲಿ ಇದು ಉಪಯುಕ್ತವಾಗಿದೆ. ಎಲ್ಲ ಬೆಳೆಗಳಿಗೂ ಕೂಡ ಆರಂಭಿಕ ಹಂತದಿಂದ ಕೊನೆಯವರೆಗೂ ಎಲ್ಲ ಬೆಳವಣಿಗೆ ಹಂತಗಳಲ್ಲಿ ಉಪಯುಕ್ತವಾಗಿದೆ. ಸಾರಜನಕ, ರಂಜಕ, ಪೊಟ್ಯಾಷಿಯಂ ಮೂರು 19% ಸಮಾನವಾಗಿವೆ. ಇದು ಸಸ್ಯದ ಪ್ರಮುಖ ಪೋಷಕಾಂಶಗಳ ಅಗತ್ಯತೆಗಳನ್ನು ಪೂರೈಸುತ್ತದೆ. ಇದರಲ್ಲಿ ಸಾರಜನಕ ಬಂದು ಹಸಿರು ಎಲೆಗಳ ಮತ್ತು ಕಾಂಡದ ಬೆಳವಣಿಗೆಗೆ ಅಥವಾ ವೆಜಿಟೇಟಿವ್ ಗ್ರೋತ್ ಆಗೋದಕ್ಕೆ ಇದು ಮುಖ್ಯವಾಗಿ ಅವಶ್ಯಕವಾಗಿರುವಂಥದ್ದು ಸಾರಜನಕ. ಆಮೇಲೆ ರಂಜಕ P, ಇದು ಬೇರಿನ ಬೆಳವಣಿಗೆ ಮತ್ತು ಹೂವು ಹಣ್ಣು ಬಿಡಲು ಸಹಾಯ ಮಾಡುವಂಥದ್ದು. ಅದಾದಮೇಲೆ ಇನ್ನೊಂದು ಅಂಶ ಇರುವಂಥದ್ದು ಪೊಟ್ಯಾಷಿಯಂ, ಇದು ಸಸ್ಯದ ರೋಗ ನಿರೋಧಕ ಶಕ್ತಿ ಮತ್ತು ಒಟ್ಟಾರೆ ಆರೋಗ್ಯವನ್ನು ಸುಧಾರಿಸುವಂಥದ್ದು. ಇದನ್ನು ಡ್ರಿಪ್ ಇರಿಗೇಷನ್ ಮತ್ತು ಎಲೆಗಳ ಸಿಂಪರಣೆಗೆ ಸುಲಭವಾಗಿ ಬಳಸಬಹುದು. ಇದು ನೀರಿನಲ್ಲಿ ಸಂಪೂರ್ಣವಾಗಿ ಕರಗುತ್ತದೆ. ಇದನ್ನು ಬಳಸುವಂತಹ ಒಂದು ವಿಧಾನವನ್ನು ನೋಡೋದಾದರೆ ಡ್ರಿಪ್ ಮೂಲಕ 1 ಲೀಟರ್ ನೀರಿಗೆ 1.5ರಿಂದ 2 ಗ್ರಾಂ ಮಿಶ್ರಣ ಮಾಡಿ ಇದನ್ನು ಡ್ರಿಪ್ ಮೂಲಕ ಬಿಡಬಹುದು. ಪ್ರತಿ ಎಕರೆ ಲೆಕ್ಕ ನೋಡೋದಾದರೆ ಒಂದು ಎಕರೆಗೆ ಡ್ರಿಪ್ನಲ್ಲಿ ಬಿಡುವಂಥ ಒಂದು ಪ್ರಮಾಣವನ್ನು ನೋಡೋದಾದರೆ 4ರಿಂದ 5 kgಯಷ್ಟು ಡ್ರಿಪ್ನಲ್ಲಿ ಇದನ್ನು ನೀರಿನಲ್ಲಿ ಮಿಶ್ರಣ ಮಾಡಿ ಇದನ್ನು ವೆಂಚುರಿ ಮೂಲಕ ಬಿಡಬೇಕು ಡ್ರಿಪ್ ಮೂಲಕ. ಆಮೇಲೆ ಎಲೆಗಳ ಸಿಂಪರಣೆಯ ಪ್ರಮಾಣವನ್ನು ನೋಡೋದಾದರೆ 1 ಲೀಟರ್ ನೀರಿಗೆ 1ರಿಂದ 2 ಗ್ರಾಂ ಗೊಬ್ಬರವನ್ನು ಕರಗಿಸಿ ಸಸ್ಯಗಳ ಎಲೆಗಳ ಮೇಲೆ ಸಮವಾಗಿ ಸಿಂಪಡಿಸಬೇಕು. ಸಿಂಪಡಿಸುವಂಥ ಒಂದು ಅಂತರವನ್ನು ನೋಡೋದಾದರೆ ಅಥವಾ ಗೊಬ್ಬರವನ್ನು ಡ್ರಿಪ್ನಲ್ಲಿ ಕೊಡುವಂಥ ಒಂದು ಅಂತರವನ್ನು ನೋಡೋದಾದರೆ ಪ್ರತಿ 10ರಿಂದ 15 ದಿನಗಳಿಗೊಮ್ಮೆ ಸಸ್ಯಗಳ ಬೆಳವಣಿಗೆಯ ಹಂತಕ್ಕೆ ಅನುಗುಣವಾಗಿ ಸಿಂಪಡಿಸಬೇಕು. ಆಮೇಲೆ ಡ್ರಿಪ್ನಲ್ಲಿ ಕೂಡ ಪ್ರತಿ 10 ದಿನ ಅಥವಾ 15 ದಿನಗಳಿಗೆ ಒಮ್ಮೆ 4ರಿಂದ 5 kgಯಷ್ಟು ಇದನ್ನು ಡ್ರಿಪ್ನಲ್ಲಿ ಕೂಡ ಕೊಡಬಹುದು. ಈ ಗೊಬ್ಬರದಿಂದ ಸಿಗುವಂಥ ಲಾಭಗಳನ್ನು ನೋಡೋದಾದರೆ ಉತ್ತಮ ಬೇರಿನ ಮತ್ತು ಚಿಗುರುಗಳ ಬೆಳವಣಿಗೆ, ಹೂವು ಮತ್ತು ಹಣ್ಣುಗಳ ಉತ್ತಮ ರಚನೆ, ಬೆಳೆಗಳ ಒಟ್ಟಾರೆ ಆರೋಗ್ಯ ಮತ್ತು ಇಳುವರಿ ಹೆಚ್ಚಳ, ರೋಗಗಳು ಮತ್ತು ಒತ್ತಡವನ್ನು ತಡೆದುಕೊಳ್ಳುವ ಶಕ್ತಿ ಹೆಚ್ಚಳ, ಈ ಥರನಾಗಿ ಇದರ ಒಂದು ಲಾಭಗಳನ್ನು ನಾವು ಪಡೆದುಕೊಳ್ಳಬಹುದು. ಈ ಗೊಬ್ಬರವನ್ನು ಯಾವಾಗ ಬಳಸಬೇಕು ಅಂತ ನೋಡೋದಾದರೆ ಬೆಳೆಯ ಆರಂಭಿಕ ಹಂತದ ಬೆಳವಣಿಗೆಗಳಲ್ಲಿ, ಅಂದರೆ ನೀವು ನಾಟಿ ಮಾಡಿದಂಥ ಆಮೇಲೆ ನಾಟಿ ಮಾಡಿದ ಒಂದು 15ರಿಂದ 20 ದಿನಗಳ ನಂತರ ನೀವು ಇದನ್ನು ಬಳಸಲು ಪ್ರಾರಂಭ ಮಾಡಬಹುದು. ಸಸ್ಯದ ಎಲ್ಲ ಬೆಳವಣಿಗೆ ಹಂತಗಳಲ್ಲಿ ಪೋಷಕಾಂಶಗಳ ಕೊರತೆ ನೀಗಿಸೋದಕ್ಕೆ, ಆಮೇಲೆ ಸಸ್ಯಗಳಿಗೆ ಪುನರುಜ್ಜೀವನ ನೀಡಲು. ಕೆಲವೊಂದು ಸಸ್ಯಗಳು ಬೆಳವಣಿಗೆನೇ ಆಗ್ತಾ ಇರಲ್ಲ, ಬೆಳವಣಿಗೆ ಕುಂಠಿತವಾಗಿ ನಿಂತು ಬಿಟ್ಟಿರುತ್ತವೆ. ಅಂಥ ಒಂದು ಸಸ್ಯಗಳಿಗೆ ಈ ಒಂದು ಗೊಬ್ಬರವನ್ನು ಕೊಡೋದ್ರಿಂದ ಅದರ ಒಂದು ಪುನರುಜ್ಜೀವನ ಒಂದು ಪಡೆದುಕೊಂಡು ಅದು ಮತ್ತೆ ಚಿಗುರಲು ಪ್ರಾರಂಭ ಮಾಡುತ್ತದೆ ಅಂತ ಹೇಳಬಹುದು. ಇನ್ನು ಹೆಚ್ಚಿನ ಮಾಹಿತಿಯನ್ನು ನೋಡೋದಾದರೆ 19 19 19 ಗೊಬ್ಬರವು ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಮನ್ನು ಸಮಾನ ಪ್ರಮಾಣದಲ್ಲಿ ಹೊಂದಿರುವ ನೀರಿನಲ್ಲಿ ಕರಗುವಂಥ ಗೊಬ್ಬರವಾಗಿದೆ. ಇದನ್ನು ಉತ್ಪಾದಿಸುವಂಥ ಕಂಪನಿಗಳ ಬಗ್ಗೆ ಒಂದು ಮಾಹಿತಿಯನ್ನು ನೋಡೋದಾದರೆ ಇಫ್ಕೋ, ಕಾತ್ಯಾಯನಿ, ಅಗ್ರಿವೆಂಚರ್, ಜಿಯೋ ಲೈಫ್ ಇತ್ಯಾದಿ ಕಂಪನಿಗಳು ಇದನ್ನು ಉತ್ಪಾದಿಸುತ್ತವೆ. ಮತ್ತು ಬೆಲೆಯು ಪ್ಯಾಕೇಜ್ ಗಾತ್ರ ಮತ್ತು ಕಂಪನಿಯ ಆಧಾರದ ಮೇಲೆ ಬದಲಾಗ್ತಾ ಇರುತ್ತದೆ. ಉದಾಹರಣೆಗೆ ಕಾತ್ಯಾಯಿನಿಯ 25 kg pack ಅಂದಾಜು 1700 ರೂಪಾಯಿ ಇದೆ 25 kg pack. ಆಮೇಲೆ ಆದರೆ ಸಣ್ಣ ಪ್ಯಾಕ್ಗಳ ದರ ಕೂಡ ಹೆಚ್ಚಾಗಿರುತ್ತದೆ. ನೀವೇನಾದರೂ 1-2 kg ಪ್ಯಾಕ್ಗಳನ್ನು ತಗೊಂಡ್ರೆ ದರ ಕೂಡ ಹೆಚ್ಚಾಗುವಂಥ ಸಾಧ್ಯತೆ ಇರುತ್ತದೆ. ಇನ್ನು ಇಫ್ಕೋ ಕಂಪನಿ ಇದು ಭಾರತದ ದೊಡ್ಡ ಸಹಕಾರಿ ಸಂಸ್ಥೆಗಳಲ್ಲಿ ಒಂದಾಗಿದ್ದು NPK 19 19 19 ಗೊಬ್ಬರವನ್ನು ಇದು ಉತ್ಪಾದಿಸುವುದರಲ್ಲಿ ಪ್ರಥಮ ಸ್ಥಾನದಲ್ಲಿದೆ ಮತ್ತು ಇದರ ಒಂದು ಗೊಬ್ಬರದ ಗುಣಮಟ್ಟ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನು ಕಾತ್ಯಾಯನಿ ಇವರು 19 19 19 ನೀರಿನಲ್ಲಿ ಕರಗುವ ಗೊಬ್ಬರವನ್ನು ವಿವಿಧ ಪ್ಯಾಕೇಜ್ಗಳಲ್ಲಿ ನೀಡುತ್ತಾರೆ. ಆನ್ಲೈನ್ನಲ್ಲಿ ಕೂಡ ಇದು ಲಭ್ಯವಿದೆ. ಇನ್ನು ಅಗ್ರಿವೆಂಚರ್ ಬಿಗ್ ಹಾಟ್ನಲ್ಲಿ ಲಭ್ಯವಿದ್ದು ಉತ್ತಮ ಬೆಲೆ ಮತ್ತು ಮನೆಗೆ ತಲುಪಿಸುವ ವ್ಯವಸ್ಥೆ ಕೂಡ ಹೊಂದಿದೆ. ನೋಡಿ, ಅಗ್ರಿವೆಂಚರ್ ಅನ್ನೋ ಒಂದು ಕಂಪನಿಯ ಒಂದು ರಸಗೊಬ್ಬರ ಬಿಗ್ ಹಾತ್ ಎನ್ನುವಂಥ ಒಂದು ಆನ್ಲೈನ್ ಮಾರ್ಕೆಟ್ನಲ್ಲಿ ಇದನ್ನು ತಾವು ಮನೆಗೆ ಕೂಡ ತಲುಪಿಸುವಂಥ ವ್ಯವಸ್ಥೆ ಅವರು ಮಾಡಿಕೊಂಡಿದ್ದಾರೆ. ಇನ್ನು ಜಿಯೋ ಲೈಫ್, ಇದು ಸಹ ನೀರಿನಲ್ಲಿ ಕರಗುವ NPK ಗೊಬ್ಬರವನ್ನು ಒದಗಿಸುತ್ತದೆ. ಬೆಲೆ ವಿವರ ನೋಡೋದಾದರೆ ದೊಡ್ಡ ಪ್ಯಾಕ್ಗಳು 25 kg ಪ್ಯಾಕ್ಗಳಿಗೆ ಅದೊಂದು ಬೆಲೆ ಕಂಪ್ನಿಗಳ ಮೇಲೆ ಡಿಪೆಂಡ್ ಇರುತ್ತದೆ. ಸಾಮಾನ್ಯವಾಗಿ ನಾವು ಪ್ರತಿ kgಗೆ ನೋಡೋದಾದರೆ 150ರಿಂದ 170 ರೂಪಾಯಿ ಒಳ್ಳೆಯ ಗುಣಮಟ್ಟದ ಗೊಬ್ಬರ 19 19 19 ಸಿಗುತ್ತದೆ ಅಂತ ಹೇಳ್ಬೋದು. ಬೆಲೆಗಳು ಬದಲಾಗ್ಬೋದು ಮತ್ತು ಆನ್ಲೈನ್ ಮಾರಾಟಗಾರರು ಮತ್ತು ಸ್ಥಳೀಯ ಅಂಗಡಿಗಳ ಆಧಾರದ ಮೇಲೆ ವ್ಯತ್ಯಾಸ ಇರುತ್ತದೆ. ಇದಾಗಿತ್ತು ಇವತ್ತಿನ ಒಂದು 19 19 19 ನೀರಿನಲ್ಲಿ ಕರಗುವಂತಹ ರಸಗೊಬ್ಬರದ ಮಾಹಿತಿ. ನಿಮಗೇನಾದರೂ ಬೇರೆ ಬೆಳೆಗಳ ಬಗ್ಗೆ ಅಥವಾ ಗೊಬ್ಬರಗಳ ಬಗ್ಗೆ ಮಾಹಿತಿ ಬೇಕಾಗಿತ್ತು ಅಂದರೆ ತಾವು ನಮಗೆ ಕಮೆಂಟ್ ಮಾಡ್ಬೋದು. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆಯ ಗೊಬ್ಬರ, ರಸಗೊಬ್ಬರದ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡು ತಮ್ಮ ಮುಂದೆ ಹಾಜರಾಗ್ತೀವಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು.